ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India vs England 4th test day 4 ಈಗ ಕಂಪ್ಲೀಟ್ ಆಗಿ ಮುಕ್ತಾಯಿತು. ಬಟ್ ಇದರ ಒಂದು ಟಾಪ್ ಸ್ಟೋರೀಸ್ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಇಂಗ್ಲೆಂಡ್ ತಂಡ ತನ್ನ ಮೊದಲ ಇನ್ನಿಂಗ್ಸ್ನಲ್ಲಿ ಈಗ ಟೀಮ್ ಇಂಡಿಯಾಗೆ ಬೃಹತ್ ಲೀಡ್ ಕೂಡ ಇಲ್ಲಿ ಕೊಡ್ತು. ಆದರೆ ಇಂಗ್ಲೆಂಡ್ ತಂಡ ಇಲ್ಲಿ ನೋಡ್ತಾ ಹೋದರೆ ಮೊದಲ ಇನ್ನಿಂಗ್ಸ್ನಲ್ಲಿ 669ಕ್ಕೆ ಇಲ್ಲಿ ಇವರು ಆಲ್ಔಟ್ ಆದರು. ಇಂಗ್ಲೆಂಡ್ ಪರ ಜಾಕ್ ಕ್ರಾವ್ಲಿ 84 ಹೊಡೆದರೆ, ಬೆನ್ ಡಕೆಟ್ 94, ಇನ್ನು ಒಲ್ಲಿ ಪೋಪ್ 71 ಹೊಡೆದರೆ, ಇಲ್ಲಿ ಜೋ ರೂಟ್ ಮತ್ತೊಮ್ಮೆ ಟೀಮ್ ಇಂಡಿಯಾಗೆ ಕಾಟ ಕೊಟ್ಟರು. ಅಂದರೆ 150 ರನ್ ಹೊಡೆದು ಇವರು ಅಬ್ಬರಿಸಿದರು. ಬಟ್ ಇದಾದ ಬಳಿಕ ಇಲ್ಲಿ ಬೆನ್ ಸ್ಟೋಕ್ಸ್ ಕೂಡ 141 ರನ್ ಹೊಡೆದು ಟೀಮ್ ಇಂಡಿಯಾಗೆ ಸ್ವಲ್ಪ ಕಾಟ ಕೊಟ್ಟರು. ಅಂದರೆ ಅಂತಿಮ ಹಂತದಲ್ಲಿ ಬ್ರೆಂಡನ್ ಕಾರ್ಸ್ ಅವರು ಕೂಡ 47 ರನ್ ಹೊಡೆದರು. ಅಂದರೆ ಟೀಮ್ ಇಂಡಿಯಾ ಇಂಗ್ಲೆಂಡ್ ತಂಡವನ್ನು 669ಕ್ಕೆ ಇಲ್ಲಿ ಕಟ್ಟಿಹಾಕಿತು. ಅಂದರೆ 310 ರನ್ ಟೀಮ್ ಇಂಡಿಯಾಗೆ ಏನಪ್ಪ ಅಂದರೆ ಲೀಡ್ ಅನ್ನು ಕೂಡ ಇಲ್ಲಿ ಇಂಗ್ಲೆಂಡ್ ತಂಡ ಕೊಟ್ಟಿದೆ. ಇನ್ನು ಟೀಮ್ ಇಂಡಿಯಾ ಪರ ಬುಮ್ರಾ 2 ವಿಕೆಟ್ ಪಡೆದರೆ, ಅನ್ಶುಲ್ ಕಂಬೋಜ್ 1, ಮೊಹಮ್ಮದ್ ಸಿರಾಜ್ 1 ವಿಕೆಟ್ ಪಡೆದು ಬಿಟ್ಟರೆ, ರವಿ ಜಡೇಜಾ 4 ಪ್ರಮುಖ ವಿಕೆಟ್ ಇಲ್ಲಿ ಪಡೆದುಕೊಂಡರು. ಅದರಂತೆ ವಾಷಿಂಗ್ಟನ್ ಸುಂದರ್ ಕೂಡ 2 ವಿಕೆಟ್ ಪಡೆದು ಆಂಗ್ಲರನ್ನು ಕಟ್ಟಿಹಾಕಿದರು. ಇನ್ನು ಟೀಮ್ ಇಂಡಿಯಾ ಒಂದು ಲೀಡ್ನಿಂದ ನಮ್ಮ ಟೀಮ್ ಇಂಡಿಯಾ ಇಲ್ಲಿ ಬ್ಯಾಕ್ ಟು ಬ್ಯಾಕ್ 2 ವಿಕೆಟ್ ಕೂಡ ಸ್ಟಾರ್ಟಿಂಗ್ ಕಳೆದುಕೊಂಡರು. ಅಂದರೆ ಒಂದೇ ಓವರ್ನಲ್ಲಿ ಕ್ರಿಸ್ ವೋಕ್ಸ್ ಟೀಮ್ ಇಂಡಿಯಾದ ಯಶಸ್ವಿ ಜೈಸ್ವಾಲ್ ಇನ್ನು ಸಾಯಿ ಸುದರ್ಶನ್ ಅವರನ್ನು ಔಟ್ ಮಾಡೋ ಮುಖಾಂತರ ಇಂಗ್ಲೆಂಡ್ಗೆ ಸ್ವಲ್ಪ ಲೀಡ್ ಕೊಟ್ಟರು. ಬಟ್ ಆ ಒಂದು ವಿಕೆಟ್ ಬಳಿಕ ಇಲ್ಲಿ ಇಂಗ್ಲೆಂಡ್ ತಂಡಕ್ಕೆ ವಿಕೆಟ್ ಬರಲಿಲ್ಲ. ಅಂದರೆ ಟೀಮ್ ಇಂಡಿಯಾಗೆ ಗಿಲ್ ಮತ್ತು ರಾಹುಲ್ ಅವರ ಜೋಡಿ 174 ರನ್ಗಳ ಪಾರ್ಟ್ನರ್ಶಿಪ್ ಇಲ್ಲಿ ಆಡಿದರು. KL ರಾಹುಲ್ 87 ರನ್ ಅಜೇಯರಾಗಿ ಹೊಡೆದರೆ, ಶುಭ್ಮನ್ ಗಿಲ್ ನಾಯಕ 78 ರನ್ ಅಜೇಯರಾಗಿ ಇಲ್ಲಿ ಹೊಡೆದರು. ಬಟ್ ಟೀಮ್ ಇಂಡಿಯಾ ಅಂತೂ ಸದ್ಯಕ್ಕೆ ಈಗ 137 ರನ್ನಿಂದ ಹಿಂದಿದೆ. ಬಟ್ ಡೇ 5ಲ್ಲಿ ಇದನ್ನು ಹೊಡೆದು ಇಂಗ್ಲೆಂಡ್ಗೆ ಟಾರ್ಗೆಟ್ ಕೊಡ್ತಾರಾ ಇಲ್ಲ ಈ ಒಂದು ಟೆಸ್ಟ್ ಇಲ್ಲಿ ಡ್ರಾನಲ್ಲಿ ಅಂತ್ಯ ಆಗತ್ತಂತ ಕಾದು ನೋಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. Thank you.